ಸಿಲಿಕಾನ್ ಸಿಟಿ Bengaluru ಇನಲ್ಲಿ ತುಂಬ ಹೆಸರುವಾಸಿಯಾಗಿರುವಂತಹ ಮತ್ತು ಬಹಳಷ್ಟು ಪ್ರಸಿದ್ಧತೆಯನ್ನು ಪಡೆದಿರುವಂತಹ ಹಲಸೂರು ಗುರುದ್ವಾರದ ಶ್ರೀ ಗುರು ಸಿಂಗ್ ಸಭಾ ಚುನಾವಣೆ ನಡೆದಿದ್ದು, ಈ ಚುನಾವಣೆಯಲ್ಲಿ Bengaluru ಇನ ಗುರು ಸಿಂಗ್ ಸಭಾದ ಅಧ್ಯಕ್ಷರಾಗಿ ಸರ್ದಾರ್ ಪ್ರೀತ್ಪಾಲ್ ಸಿಂಗ್ ಅವರು ಭಾಟಿಯಾ ಅವರನ್ನ ಆಯ್ಕೆ ಮಾಡಲಾಗಿದೆ. ಇನ್ನು ಅಧ್ಯಕ್ಷತೆಯ ಸ್ಥಾನವನ್ನ ವಹಿಸಲಿರುವಂತಹ ಸರ್ದಾರ್ ಪ್ರೀತ್ಪಾಲ್ ಸಿಂಗ್ ಭಾಟಿಯಾ ಮಾತನಾಡಿ, ಸಿಂಗ್ ಸಮುದಾಯ ಇನ್ನಷ್ಟು ಪ್ರಗತಿಯನ್ನ ಕಾಣೋದಕ್ಕೆ ನಾನು ನನ್ನ ಶ್ರಮವನ್ನ ಹಾಕುತ್ತೇನೆ ಮತ್ತು ಯುವಕರನ್ನ ಸಬಲೀಕರಣಗೊಳಿಸುವುದು, ಶಿಕ್ಷಣ ಬೆಂಬಲಿಸುವುದು, ಸೇವಾ ನೇತೃತ್ವದ ಉಪ ಉಪಕ್ರಮಗಳನ್ನು ಉತ್ತೇಜಿಸುವುದು ಮತ್ತು ನಾಗರಿಕ ನಿಶ್ಚಿತಾರ್ಥಗಳನ್ನು ಪ್ರತಿಯೊಂದು ಹಂತದಲ್ಲೂ ಸಿಖ್ ಧ್ವನಿಯನ್ನ ಎತ್ತಿ ಹಿಡಿಯುತ್ತೇನೆ ಅಂತ ಆಶ್ವಾಸನೆಯನ್ನ ಕೊಟ್ಟರು. ಇನ್ನು ಉಪಾಧ್ಯಕ್ಷ ಸರ್ದಾರ್ ಜೋಗೇಂದರ್ ಸಿಂಗ್, ಜನರಲ್ ಸೆಕ್ರೆಟರಿ ಸರ್ದಾರ್ ಹರ್ಮಿಂದರ್ ಸಿಂಗ್, ಜಂಟಿ ಕಾರ್ಯದರ್ಶಿ ಸರ್ದಾರ್ ಜಸ್ವಾಲ್ ಸಿಂಗ್, ಖಜಾಂಚಿ ಸರ್ ಸರ್ದಾರ್ ಹರ್ಮೀತ್ ಸಿಂಗ್, ಕಾರ್ಯನಿರ್ವಾಹಕ ಸದಸ್ಯರಾದ ಸರ್ದಾರ್ ದೀಪಕ್ ಸಿಂಗ್, ಸರ್ದಾರ್ ಬೇಚಾಟರ್ ಸಿಂಗ್, ಸರ್ದಾರ್ ನವಜಿತ್ ಸಿಂಗ್, ಸರ್ದಾರ್ ಬಲ್ಬೀರ್ ಸಿಂಗ್, ಸರ್ದಾರ್ ಮನ್ದೀಪ್ ಸಿಂಗ್, ಮಹಿಳಾ ಸದಸ್ಯರ ಮತ್ತು ಇನ್ನಿತರರು.
Waheguru ji ಕಾ ಖಾಲ್ಸಾ, ವಾಹಿಗುರು ಜಿ ಕಿ ಫತೇಹ್. ಎಲ್ಲರಿಗೂ ನಮಸ್ಕಾರ. ಇವತ್ತು ಅಲ್ಸೂರ್ ಗುರುದ್ವಾರ ಶ್ರೀ ಗುರು ಸಿಂಗ್ ಸಭಾದ ಮ್ಯಾನೇಜ್ಮೆಂಟ್ ಕಮಿಟಿದು election ನಡೆದಿದೆ. ಕಾರ್ಯಕಾರಿ ಸಮಿತಿ ಚುನಾವಣೆ ಮಾಡಿಕೊಂಡು ಬಂದಿದೆ. ಆ, ಸರ್ದಾರ್ ಪ್ರಿತ್ಪಾಲ್ ಸಿಂಗ್ ಭಾಟಿಯಾ ಅವರು ಅಧ್ಯಕ್ಷರಾಗಿದ್ದಾರೆ. ಮತ್ತೆ ಹದಿಮೂರು ಜನರ ಟೀಮ್ ಇವತ್ತು ಚುನಾವಣೆಯಲ್ಲಿ ಗೆದ್ದು ಬಂದಿದೆ. ಅಲ್ಸೂರ್ ಗುರುದ್ವಾರದ ಇನ್ನು ಮುಂದೆ ಏನಿದೆ ಕಾರ್ಯಕಾರಿ ಸಮಿತಿ ಇವರು ನಡೆಸ್ತಾರೆ. ಆ, ಎಲ್ಲರಿಗೆ ವಿನಂತಿ ಇದೆ, ಇವರಿಗೆ ಆಶೀರ್ವಾದ ಮಾಡಬೇಕು ಮತ್ತೆ ಒಳ್ಳೆ ಕೆಲಸ ಮಾಡಲಿಕ್ಕೆ ಇವ್ರಿಗೆ ತಾವು ಎಲ್ಲರೂ ಪ್ರಾರ್ಥನೆ ಮಾಡಬೇಕು. ನಮಸ್ಕಾರ. ವಾಹಿಗುರು ಜಿ ಕಾ ಖಾಲ್ಸಾ, ವಾಹಿಗುರು ಜಿ ಕಿ ಫತೇಹ್.
फतेह। आज बेंगलोर गुरु सिंह सभा के जो election हुए हैं उसमें सारी साध संगत का बहुत धन्यवाद करता हूं। मैं प्रधान की पोस्ट के ऊपर आया हूं और मेरे साथी सारे मेरी टीम के साथ आए हैं। बहुत बहुत शुक्राना करता हूं। भाई खालसा, वाहेगुरु फतेह।
ವಾಹಿಗುರು ಜಿ ಕಾ ಖಾಲ್ಸಾ, ವಾಹಿಗುರು ಜಿ ಕಿ ಫತೇಹ್. ಎಲ್ಲರಿಗೂ ನಮಸ್ಕಾರ. ಇವತ್ತು ಅಲ್ಸೂರ್ ಗುರುದ್ವಾರ ಶ್ರೀ ಗುರು ಸಿಂಗ್ ಸಭಾದ.